ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಶೇಂಗಾ ಹೋಳಿಗೆ ರೆಸಿಪಿ ತೋರ್ಸಕತ್ತೀನಿ. ಇವು ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಶೇಂಗಾ ಬೆಲ್ಲ ತಿನ್ನೋದ್ರಿಂದ ಮಕ್ಕಳಿಗೆ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ಅಂತಲೇ ಅಲ್ಲ, ಎಲ್ಲರಿಗೂ ಒಳ್ಳೇದು. ಮಕ್ಕಳಿಗೂ ಈ ಥರ ನೀವು ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಒಂದು ಪ್ಯಾನಿಗೆ ಶೇಂಗಾ ಕಾಳು ಹಾಕ್ಕೊಳಕತ್ತೀನಿ. ನಿಮಗೆ ಎಷ್ಟು ಪ್ರಮಾಣ ಬೇಕು ಶೇಂಗಾ ಹೋಳ್ಗೆ ಅಷ್ಟು ನೀವು ತಗೋಬೋದು. ನಾನು ಈಗ ದೊಡ್ಡ ಬಟ್ಲದಿಂದ ಒಂದು ಬಟ್ಲು ನಾ ಶೇಂಗಾ ಕಾಳನ್ನ ತೊಗೊಂಡೀನಿ. ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ನೋಡಿರಿ. ಈಗ ನಾನು ಹುರ್ಕೊಳಕತ್ತೀನಿ. ಸಣ್ಣ ಉರಿ ಒಳಗನೆ ಇದನ್ನ ಹುರಿಬೇಕು. ಜಾಸ್ತಿ ಹೈ ಫ್ಲೇಮ್ನಾಗ ಇಟ್ಕೊಂಡು ಹುರಿಬಾರ್ದು, ಯಾಕಂತಂದ್ರೆ ಇದು ನೋಡ್ರಿ ಸೀದ್ ಹೋಗ್ಬಿಡ್ತಾವೆ. ಅದ್ರ ಸಂಬಂಧ ನಿಧಾನಕ್ಕೆ ಸಣ್ಣ ಉರಿ ಒಳಗನ ಒಂದು ಸ್ವಲ್ಪ ಭಾಳೊತ್ತನ ನೀವು ಹುರಿದಾದ್ಮೇಲೆ ಈ ಥರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಅರ್ಧ ಕೆ ಜಿ ಬೆಲ್ಲ ನಾನು ಶೇಂಗಾ ಕಾಳು ತೊಗೊಂಡಿದ್ದೀನಲ್ಲ, ಈಗ ನೋಡ್ರಿ ಬೆಲ್ಲ ಹಾಕ್ಕೊಳಕತ್ತೀನಿ. ಅದಕ್ಕೆ ಬೆಲ್ಲ ದೊಡ್ಡ ಬಟ್ಲದಿಂದ ಒಂದು ತೊಗೊಂಡಿನಿ. ಆ ಸ್ವೀಟ್ ನೀವು ಯಾವ ಥರ ತಿಂತೀರ ಅದ್ರ ಮೇಲೆ ನೀವು ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಏಲಕ್ಕಿನೂ ಸಹಿತ ನಾನು ಸುಲಿದು ಈಗ ಶೇಂಗಾ ಬೀಜದಾಗ ಹಾಕ್ಕೊಂಡೀನಿ. ಮಿಕ್ಸರ್ ಜಾರಿಗೆ ಈ ಹುರಿದ ಶೇಂಗಾ ಕಾಳನ್ನ ನಾವು ಹಾಕ್ಕೊಂಡು ಬೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಸಣ್ಣಗೆ ಪುಡಿ ಮಾಡ್ಕೊಂಡು ಬರೋಣ್ರಿ. ಈಗ ಒಂದು ಎರಡು ಟ್ರಿಪ್ಪು ನಾನು ಇದನ್ನು ಸಣ್ಣ ಪುಡಿ ಮಾಡಿ ಇಟ್ಕೊತೀನಿ. ಈ ಶೇಂಗಾ ಹೋಳ್ಗಿನ ಭಾಳ ಮಾಡ್ತಾರಂತಲೇ ಹೇಳ್ಬೋದು ನಮ್ಮ ಉತ್ತರ ಕರ್ನಾಟಕದ ಕಡೆ. ಶೀಗಿ ಹುಣ್ಣಿಮೆ ಅಂತ ಹೇಳಿ ಬರುತ್ತಲ್ಲ, ಆ ಟೈಮ್ನಾಗ ಈ ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ ಮಾಡ್ತೀವಿ ನೋಡ್ಬೋದು. ಈಗ ನಾನು ಒಂದು ಮಿಕ್ಸರ್ ಮಾಡ್ಕೊಂಬಂದೀನಿ. ಈಗ ಒಂದು ಪಾತ್ರೆಗೆ ನಾನು ಈಗ ತೆಗೆದಿಟ್ಕೊತೀನಿ. ಈ ಥರ ಸಣ್ಣಗೆ ಪುಡಿ ಮಾಡ್ಕೊಂಬರ್ಬೇಕು. ಇದನ್ನ ಒಂದು ಟ್ರಿಪ್ ಈಗ ನಾನು ಮಾಡ್ಕೊಂಬಂದೇನಲ್ಲ, ಈಗ ಇನ್ನೊಂದು ಟ್ರಿಪ್ನ ಮಾಡ್ಕೊಂಬರ್ತೀನಿ. ಫಸ್ಟ್ ಟೈಮ್ ಮಾಡೋದಿದ್ರೆ ನೀವು ಆರಾಮ್ಸೆ ಮಾಡ್ಬೋದು. ಇವೇನು ಹರಿಯೋದಿಲ್ಲ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಕರೆಕ್ಟಾಗಿ ನೋಡಿಕೊಂಡು ನೀವು ಮಾಡ್ಕೋಬೋದು. ಈಗ ಮತ್ತೊಂದು ಟ್ರಿಪ್ನ ಶೇಂಗಾ ಹಾಕ್ಕೊಳಕತ್ತೀನಿ ನೋಡ್ರಿ. ಭಾಳ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ನಾವು. ಈಗ ಬೆಲ್ಲ ಇನ್ನು ಅರ್ಧ ಹಾಕ್ಕೊಂಡಿದ್ದೆ, ಇನ್ನು ಅರ್ಧನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಂಡೆ ನೋಡ್ರಿ. ಈಗ ಈಗ ಪುಡಿ ಮಾಡ್ಕೊಂಡು ಬಂದೆ. ಅದ ಪಾತ್ರೆಗೆ ಈಗ ತೆಗೆದಿಟ್ಟಿದ್ನಲ್ಲ, ಅದ್ರೊಳಗನ ಇದನ್ನ ಸೇರಿಸ್ಕೊತೀನಿ. ಭಾಳ ಮಸ್ತ್ ಆಗ್ತಾವ್ರಿ. ತುಪ್ಪ ಹಚ್ಕೊಂಡು ತಿಂದರೆ ಭಾಳ ಟೇಸ್ಟಿಯಾಗಿರ್ತಾವು. ಒಂದು ಸಾರಿ ಈ ಥರ ಮಾಡಿಕೊಂಡು ಏನು ಅನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಈಗ ನೋಡ್ರಿ ಜಾರ್ನಾಗಿಂದೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳಕತ್ತೀನಿ. ಇದಕ್ಕೆ ನಾವು ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಇದು ಉಂಡೆ ಕಟ್ಟ ಹದಕ್ಕೆ ನಾವು ಮಾಡ್ಕೋಬೇಕು. ಭಾಳಷ್ಟು ನೀರು ಹಾಕೋಬಾರ್ದು. ಕೈ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಸ್ವಲ್ಪ ನೀರು ಚಿಮುಕ್ಸಿ ನಾನು ತೋರಿಸ್ತೇನೆ ಈಗ ಮುಂದೆ. ಅದಕ್ಕಿಂತ ಮುಂಚೆ ನಾನು ಈಗ ಹಿಟ್ಟು ಯಾವ ಥರ ನಾದ್ಕೊಳೋದು ಕಣಕ ಅಂತ ಹೇಳಿ ತೋರಿಸ್ತಾ ಇದ್ದೇನೆ ನೋಡ್ರಿ. ನಾನೀಗ ಮೈದಾ ಹಿಟ್ಟು ಹಾಕ್ಕೊಂಡೇನಿ. ಮೈದಾ ಹಿಟ್ಟೊಳಗೆ ಒಂದು ಸ್ವಲ್ಪ ಚಿರೋಟಿ ರವಾನು ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಚಿರೋಟಿ ರವೆ ಹಾಕ್ಕೊಂಡೇನಿ ನಾನು. ಒಂದು ನಾಲ್ಕೈದು ಚಮಚ ಚಿರೋಟಿ ರವೆ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೊದಲು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಒಂದು ಪುರಿ ಮಾಡ್ತಿರಲ್ಲ, ಪುರಿ ಮಾಡೋ ಹಿಟ್ಟಿನ ಹದಕ್ಕೆ ಇದನ್ನು ಕಲ್ಸ್ಕೋಬೇಕು ನಾವು.
ಅತಿ ತೆಳ್ಳಗೆ ಕಲ್ಸ್ಕೊಂಡ್ರೆ ಬರೋದಿಲ್ಲ ಮಾಡಾಕ, ಹಿಂಗಾಗಿ ಪುರಿ ಹಿಟ್ಟಿನ ಹದಕ್ಕಿರ್ಬೇಕಿದು. ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗ್ತೀನಿ. ಯಾವ ಥರ ಅಂತೇಳಿ ನೀವು ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಮುಂದೆ ಗೊತ್ತಾಗುತ್ತೆ ನಿಮ್ಗೆ. ನೋಡ್ರಿ, ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಹೂರ್ಣ ಎಲ್ಲ ಮಾಡಿ ಇಟ್ಕೊಂಡೇವಿ. ಈಗ ಕಣಕ ನಾನು ರೆಡಿ ಮಾಡ್ಕೊಳಕತ್ತೀನಿ. ಮತ್ತು ಕಣಕ ನೀವು ಹತ್ತು ನಿಮಿಷ ನೀವು ಇನ್ನೇನು ಮಾಡಬೇಕು ಅನ್ನೋ ಹತ್ತು ನಿಮಿಷ ಮೊದಲ ಕಲಸಿಟ್ಕೋಬೇಕಷ್ಟೆ. ಭಾಳತನ ನೀವು ಕಲಸಿ ಇಟ್ಟು ಆಮೇಲೆ ಮಾಡಕ್ಕೆ ಹೋದ್ರೆ ಬರೋದಿಲ್ಲ, ಎಲ್ಲ ಮೆತ್ತಗಾಗ್ಬಿಡ್ತೈತಿ ಹಿಟ್ಟು ನೆನೆದು. ಅದಕ್ಕೆ ಒಂದು ಹತ್ತು ನಿಮಿಷ ಅಷ್ಟೇ ಇಟ್ಟು ಈಗ ನೋಡ್ರಿ, ನಾನೆಲ್ಲ ಕಣ ಇದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಇದನ್ನು ಕಲಿಸ್ಬೇಕು. ಈ ಥರ ಕಲಸಿ ನೆಕ್ಸ್ಟ್ ನಾನು ಏನು ಮಾಡಬೇಕು ಅನ್ನೋದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಕರೆಕ್ಟಾಗಿ ನೋಡ್ತಾ ಹೋಗ್ರಿ. ಈಗ ನೋಡ್ರಿ, ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಷ್ಟ ಆದ್ರೆ ಸಾಕು ನೋಡ್ರಿ, ಇಷ್ಟು ಗಟ್ಟಿ ಆದ್ರೆ ಸಾಕು. ಪೂರಿ ಹಿಟ್ಟು ಸೇಮ್ ಪೂರಿ ಹಿಟ್ಟು ಹೆಂಗೆ ನಾದ್ಕೊಂತೀರಲ್ಲ ಆ ಥರ ನಾದ್ಕೊಂಡು ಇದನ್ನು ಒಂದು ಹತ್ತು ನಿಮಿಷ ನಾನು ಇಡ್ತೀನಿ. ಈಗ ಈಗ ಇಷ್ಟ ಆಯಿತು. ಈಗ ನಾನು ಹೂರಣ ತೊಗೊತೀನಿ. ಹೂರಣ ನೋಡ್ರಿ, ಈ ಉದುರು ಉದುರಾಗೈತಿ. ಸ್ವಲ್ಪ ನಾವು
ತುಂಬಾಕೆ ಬರಂಗೆ ಸ್ವಲ್ಪ ನೀರು ಚಿಮುಕ್ಸಿ ಆ ಉಂಡೆ ಥರ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ಈಗ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ರಿ. ಉಂಡೆ ಮಾಡೋಕೆ ಬರಬೇಕದು, ಆ ಹದಕ್ಕೆ ಇರಬೇಕು. ಹಂಗೆ ನಾವು ಒಂದು ಸ್ವಲ್ಪ ನೀರು ಚಿಮುಕ್ಸಿ ಈ ಥರ ಮಾಡಕತ್ತೆ ನೋಡಿ, ಕಲ್ಸಾಕತ್ತೀನಿ. ಈಗ ಕಲಸಿ ಉಂಡೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿ ಆಗ್ತೈತಿ. ಲಟ್ಟಿಸಿ ನಾವು ಇದನ್ನು ಹೂರ್ಣನ ತುಂಬಿ ಬೇಗ ಬೇಗ ಮಾಡ್ಬೋದು. ಮಕ್ಕಳು ಈಗ ರಜೆ ಐತಿ, ಹೀಗಾಗಿ ಈ ಥರ ಏನಾರ ಬೇಕು ಅಂದಾಗ ಈ ಥರ ಮಾಡಿಕೊಟ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಬೆಲ್ಲ ಶೇಂಗಾ ನಿಮ್ಗೆ ಗೊತ್ತಿರಂಗೆ ಭಾಳ ಒಳ್ಳೆಯದು. ಬೆಲ್ಲ ಶೇಂಗಾ ಕೊಟ್ಟರೆ ತಿನ್ನೋದಿಲ್ಲ, ಈ ಥರ ಹೋಳ್ಗೆ ಮಾಡಿಕೊಟ್ರೆ ತುಪ್ಪ ಹಾಕಿ ಕೊಟ್ಟರೆ ತಿಂತಾರೆ. ದೊಡ್ಡವರಿಗೂ ಅಷ್ಟೇ ಒಳ್ಳೆಯದು, ಸಣ್ಣವರಿಗೂ ಅಷ್ಟೇ ಒಳ್ಳೇದಿದು. ಈಗ ರೆಡಿ ಮಾಡ್ಕೊಳಕತ್ತೇನೆ ನೋಡ್ರಿ, ರೆಡಿ ಮಾಡಿ ಇಟ್ಕೊತೀನಿ. ಈಗ ಈಗ ಎಲ್ಲನೂ ರೆಡಿ ಮಾಡಿ ಇಷ್ಟೊಂದು ಆಗಿದಾವೆ ನೋಡ್ರಿ ಉಂಡೆಗಳು. ಹೋಳಿಗೆ ಒಂದು ಇಪ್ಪತ್ತು ಮೂವತ್ತು ಹೋಳಿಗೆ ಆಗ್ತಾವು. ಈಗ ನೋಡ್ರಿ, ಹಿಟ್ಟು ನಾನು ಹತ್ತು ನಿಮಿಷ ಇಟ್ಟಿದ್ದೆ, ನೋಡ್ಬೋದು ಹೆಂಗಾಗೈತೆ. ಅದಕ್ಕೆ ಭಾಳತನ ಇಡಬಾರ್ದು, ಅದ್ರ ಸಂಬಂಧ ಆಗ ಮಾಡ್ಕೋಬೇಕು. ಈಗ ನಾನು ಉಳ್ಳಿಗಳನ್ನು ತೊಗೊತೀನಿ. ನಿಮ್ಗೆ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಮಾಡ್ಕೋಬೋದು, ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜ್ ಮಾಡ್ಕೋಬೋದು. ನಾನು ಮೀಡಿಯಮ್ ಮಾಡ್ತಾ ಇದ್ದೀನಿ ಈಗ. ಈಗ ಹೆಂಗೆ ನೀವು ತಿತ್ತೀರಿ ಹಂಗೆ ತೆಳ್ಳಗಾಗ್ತಾವು, ಅಶ್ ಭಾಳ ಚೆನ್ನಾಗಿ ಬರ್ತಾವೆ ಅಂತಲೇ ಹೇಳ್ಬೋದು. ಇದನ್ನು ಮಾಡೋಕೆ ನಿಮ್ಗೆ ಬೇಜಾರನ ಆಗೋದಿಲ್ಲ, ಅಷ್ಟು ಆರಾಮ್ಸೆ ಮಾಡ್ಕೋಬೋದು. ಶೇಂಗಾ ಆ ಥರ ನಾವು ಹೂರಣ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಆರಾಮ್ಸೆ ನಾವು ಮಾಡ್ಕೋಬೋದು. ಈಗ ನಾನು ಲಟ್ಟಿಸ್ತೀನಿ. ಈಗ ಲಟ್ಟಿಸಿ ಈಗ ಹೂರಣ ನಾನು ಮಾಡಿಟ್ಟಿದ್ನೆಲ್ಲ ಅದನ್ನು ಇದ್ರೊಳಗೆ ತುಂಬಿ ಲಟ್ಟಿಸ್ಬೇಕು. ಮತ್ತು ಮತ್ತು ಎಕ್ಸ್ಟ್ರಾ ಇರ್ತೈತಲ್ಲ ಹಿಟ್ಟನ್ನ ಅದನ್ನು ತಕ್ಕೋಬೇಕು. ಈಗ ಮೊದಲು ಈ ಥರ ಮಾಡ್ಕೊಂಡಾದ್ಮೇಲೆ ತುಂಬಿ ಆದಮೇಲೆ ಆ ಎಕ್ಸ್ಟ್ರಾ ಹಿಟ್ಟು ಬರುತ್ತಾ, ಆ ಎಕ್ಸ್ಟ್ರಾ ಹಿಟ್ಟನ್ನು ನಾನು ತೆಗೆದು ಮತ್ತೊಂದು ನೋಡ್ಬೋದು, ಮತ್ತೊಂದು ಹೋಳ್ಗೆ ಮಾಡ್ತಿರ್ತೀವಲ್ಲ ಅದ್ರೊಳಗೆ ಸೇರಿಸ್ಕೊಂಡು ಮಾಡ್ಬೋದು ನೋಡ್ಬೋದು. ಇಲ್ಲಾಂದ್ರೆ ದಪ್ಪ ಆಗ್ಬಿಡುತ್ತಾ ಹಿಟ್ಟು, ಒಂದೇ ಸೈಡು ಕೂಡುತ್ತಾ. ಅದ್ರ ಸಂಬಂಧ ಈಗ ಹಿಟ್ಟೊಳಗೆ ನಾನು ಎದ್ದಿ ಲಟ್ಟಿಸ್ತಾ ಹೋಗ್ತೀನಿ ಈ ಥರ. ಭಾಳ ಒತ್ತಿ ಲಟ್ಟಿಸ್ಬ್ಯಾಡ್ರಿ, ಮೇಲ್ಮೇಲೆ ಲಟ್ಟಿಸ್ರಿ. ಒತ್ತಿದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಹೊರ ಒಳಗಿನ ಹೂರಣ ಎಲ್ಲ ಹೊರಗಡೆ ಬಂದುಬಿಡ್ತೈತೆ. ಅದ್ರ ಸಂಬಂಧ ನಿಧಾನಕ್ಕೆ ಈ ಥರ ಲಟ್ಟಿಸ್ತಾ ಹೋದರೆ ಏನೂ ಆಗೋದಿಲ್ಲ, ಒಟ್ಟ ಹರಿಯೋದಿಲ್ಲ. ಹೆಂಗೆ ತಿತ್ತೀರಿ ಹಂಗೆ ತೆಳ್ಳಗೆ ಬರ್ತಾವೆ ಅಂತಲೇ ಹೇಳ್ಬೋದು. ದೊಡ್ಡಕ್ಕೆ ಬೇಕಂದ್ರೂ ಕೂಡ ನೀವು ಮಾಡ್ಕೋಬೋದು, ಮೀಡಿಯಮ್ ಸಣ್ಣಕ್ಕೆ ಬೇಕಂದ್ರೆ ಇದಕ್ಕಿಂತ ಸಣ್ಣಕ್ಕೆ ಮಾಡ್ಕೋಬೋದು. ನಾನು ಮೀಡಿಯಮ್ ಮಾಡಿದ್ದೇನೆ ಈಗ. ಭಾಳ ಈಸಿಯಾಗಿ ಮಾಡ್ಕೋಬೋದು. ಈ ಥರ ನಾವು ಹೊರಗಡೆ ಸ್ವೀಟ್ ತಂದು ತಿನ್ನೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಹೋಳ್ಗೆ ಮಾಡ್ಕೊಳೋದು ಭಾಳ ಒಳ್ಳೇದಂತ ಅನ್ನಿಸ್ತೈತಿ, ಮಕ್ಕಳಿಗೂ ಒಳ್ಳೆಯದು. ಮತ್ತು ಇನ್ನೂ ಒಂದು ಎಳ್ಳು ಹೋಳ್ಗೆನೂ ಬರ್ತಾವು, ಅವು ಕೂಡ ನಾನು ಮಾಡು ಮಾಡಂತೇಳಿ ನೀವು ಕಮೆಂಟ್ ಒಳಗೆ ಹೇಳಿದ್ರಿ ಅಂದ್ರೆ ನಾನು ಅದನ್ನು ಕೂಡ ಮಾಡಿ ತೋರಿಸ್ತೀನಿ, ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿ. ತುಂಬ ಈಸಿಯಾಗಿ ಮಾಡಿದ್ರೆ ಆಯಿತು. ಇದನ್ನು ಒಂದು ಅರ್ಧ ತಾಸು ಮುಕ್ಕಾಲು ತಾಸ್ನಾಗ ನಾವು ಆರಾಮ್ಸೆ ಮಾಡಿಬಿಡ್ಬೋದು. ಈಗ ಮತ್ತೊಂದು ಹೋಳ್ಗೆ ಮಾಡಿ ತೋರ್ಸಾಕತ್ತೇನೆ ನೋಡ್ರಿ. ಈ ಹೋಳ್ಗೆ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಕಮೆಂಟ್ ಒಳಗೆ ತಿಳಿಸ್ರಿ, ಏನು ಅನ್ನಿಸ್ತು ಅನ್ನೋದನ್ನು. ಭಾಳಷ್ಟು ಜನರು ಕಮೆಂಟ್ ಹಾಕಿರಿ. ಹಿಂದೆ ನಾನು ಎಲ್ಲ ಕೆಂಪು ಚಟ್ನಿ ಅದೆಲ್ಲ ಮಾಡಿ ತೋರಿಸೀನಿ. ಈಗ ನೋಡಿರಿ ಮತ್ತೊಂದು ಮಾಡಿ ತೋರ್ಸಾಕತ್ತೀನಿ ನಾನು. ಮತ್ತು ಎಂಥ ರೆಸಿಪಿ ಬೇಕನ್ನೋದು ಕೂಡ ನೀವು ನಿಮ್ಗೆ ಯಾವ ರೆಸಿಪಿ ಬೇಕು ಅನ್ನೋ ಮಾಡಿ ತೋರಿಸ್ಬೇಕು ಅಂದ್ರೆ ನಾನು ಮಾಡಿ ತೋರಿಸ್ತೀನಿ. ಬೆಟಗೇರಿ ಚಟ್ನಿ ಕೂಡ ನಾನು ಮಾಡೇನಿ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಈಗ ನೋಡಿರಿ ಲಟ್ಟಿಸ್ತಾ ಹೊಂಟೇನಿ. ಈ ಥರ ನಿಮ್ಗೆ ಸುತ್ತಲೂ ನೋಡ್ರಿ ಲಟ್ಟಿಸ್ತಾ ಹೋಗ್ಬೇಕು. ಹಿಂಗೆ ನೋಡ್ಬೋದು ಎಷ್ಟು ಚಂದ ಬಂದವು. ದಂಡಿಗೆ ಹಿಟ್ಟು ಕುಂದ್ರಬಾರ್ದು, ಎಲ್ಲ ಕಡೆ ಹೂರ್ಣ ಹೋಗಿರ್ಬೇಕು ಈ ಥರ. ಇನ್ನೂ ತೆಳ್ಳಗೆ ಬೇಕಂದ್ರೂ ನಾವು ಲಟ್ಟಿಸ್ಬೋದು, ಇಷ್ಟ ಸಾಕು. ನೋಡ್ಬೋದು ಎಷ್ಟು ಮಸ್ತಾಗಿ ಬಂದವು ಹೋಳ್ಗೆ. ಒಂದು ಸಾರಿ ಈ ಥರ ಮಾಡ್ಕೊಳ್ರಿ, ಹೆಂಗೆ ಅನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇನು ಹಾಕ್ತೇನಲ್ಲ ಅವೆಲ್ಲ ನೀವು ನೋಡ್ಬೋದು ರೆಸಿಪೀಸ್ನ. ಈಗ ಎಲ್ಲನೂ ಲಟ್ಟಿಸಿಟ್ಕೊಂಡೇನಿ. ಈಗ ಒಂದೊಂದಾಗಿ ನಾನು ಬೇಯಿಸ್ತಾ ಹೋಗ್ತೀನಿ ನೋಡ್ಬೋದು. ಈಗ ಹಂಚು ಕಾಯಕಿಟ್ಟಿದ್ದೆ, ಚಲೋತ್ನಾಗ ಹಂಚು ಕಾದಿರಬೇಕು. ಆವಾಗ ಹೋಳ್ಗೆ ನಾವು ಲಟ್ಟಿಸಿದ್ದ ಹೋಳ್ಗಿನ ಹಾಕ್ಕೊಂಡು ಮೊದಲು ಈ ಥರ ಹಾಕ್ಕೋಬೇಕು. ಆಮೇಲೆ ಒಂದು ಸೈಡ್ ಬೆಂದಾದಮೇಲೆ ಈ ಥರ ಗುಳ್ಳಿ ಗುಳ್ಳಿ ಆದಮೇಲೆ ಹಿಂದೆ ತಿರುಗಿಸಿ ಹಾಕ್ಕೋಬೇಕು. ಹಿಂಗೆ ನಾನು ಮಾಡ್ತಾ ಎಲ್ಲನೂ ಹೋಳ್ಗಿನ ರೆಡಿ ಮಾಡೇನಿ. ಭಾಳ ಮಸ್ತ್ ಆಗ್ತಾವ್ರಿ ಫ್ರೆಂಡ್ಸ್. ಒಂದು ಸಾರಿ ಈ ಥರ ನೀವು ಮಾಡ್ಕೊಳ್ರಿ. ಮಾಡ್ಕೊಂಡ್ರೆ ಪದೇ ಪದೇ ಮಾಡ್ಕೊತೀರಿ, ಬೇಜಾರನ್ನೂ ಆಗಲ್ಲ ಮಾಡೋಕೆ. ಭಾಳ ಈಸಿ ರೆಸಿಪಿ ಮತ್ತು ರುಚಿನೂ ಇರ್ತಾವು ನೋಡ್ಬೋದು.
ಬೇರೆವು ಅದಾವು. ಇದೇ ಥರ ನಾನು ಬೇಯಿಸ್ತಾ ಹೋಗ್ತೀನಿ, ಸ್ಪೀಡ್ ಒಳಗೆ ಇಟ್ಟಿರ್ತೀನಿ, ನೋಡ್ತಾ ಹೋಗ್ರಿ. ನೋಡಿದ್ರಲ್ಲ, ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಶೇಂಗಾ ಹೋಳಿಗೆ ಇಷ್ಟೊಂದು ಆಗಿದಾವು ನೋಡ್ಬೋದು, ಎಷ್ಟು ಮಸ್ತ್ ಆಗ್ಯಾವು. ಒಂದು ಬಾಕ್ಸ್ನಾಗ ಹಾಕಿಟ್ಕೊಂಡು ತಿನ್ಬೋದು. ಮತ್ತು ಮುಂದಿನ ರೆಸಿಪಿ ಸಿಗೋಣ್ರಿ. ಎಲ್ಲರಿಗೂ ನಮಸ್ಕಾರ ರೀ.